ನಮಸ್ತೆ ಎಲ್ಲರಿಗೂ. ನಾನಿವತ್ತು ಗೋವಾಗೆ ಹೊರಟಿದ್ದೀನಿ. ಅಂದರೆ ಗೋವಾಗೆ ನಾನು ಬಸ್ ಜರ್ನಿ ಹೋಗ್ತಾಯಿದ್ದೀನಿ. ಅಂದರೆ ವಿಜಯಾನಂದ ಟ್ರಾವೆಲ್ಸಲ್ಲಿ ಬುಕ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಅದ್ರ ಪ್ರಯಾಣ ಅಂತ ತೋರಿಸ್ತೀನಿ ನಿಮಗೆ. ನಾನು ಯಶವಂತಪುರಲ್ಲಿ ಇರುವಂಥ ವಿಜಯಾನಂದ ಆಫೀಸಿಂದ ಬಸ್ ಹತ್ತುತ್ತಾ ಇದ್ದೀನಿ. ನೋಡಿ, ಇದೆ ಬಸ್ಸು, ಸೂಪರ್ ಬಸ್ ಅಂತ, ಸೂಪರ್ ಬಸ್ ಎಕ್ಸ್ಪೀರಿಯನ್ಸ್ ಅಂತ ನಾನ್ ಎ ಸಿ ಬುಕ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅದರದ್ದೊಂದು ಎರಡು ಸಾವಿರ ರೂಪಾಯಿ ಪರ್ ಹೆಡ್ಡು ಟಿಕೆಟ್ ಇದೆ. ನಮಗೇನೋ ಒಂದು ಹದಿನೈದು ಪರ್ಸೆಂಟು ಡಿಸ್ಕೌಂಟು ಅವರು ಆ್ಯಪಿಂದ ಮಾಡಿದ್ದಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಇದರಲ್ಲೀಗ ಸದ್ಯ ಹೋಗ್ತಾ ಇದ್ದೀವಿ ನಾವು ಇಲ್ಲಿಂದ. ಇದು ಬಂದು ಯಶವಂತಪುರದಲ್ಲಿರೋ we are L office ಈ ಥರ ಇದೆ. ಮತ್ತು ಈ ಬಸ್ ಒಳಗಡೆ ಹತ್ತಿದಾಗ ಈ ಥರ ನಿಮಗೆ ಸಿಗುತ್ತೆ ಸ್ಲೀಪರ್ ಕೋಚು. ಸ್ವಲ್ಪ ನೋಡೋದಕ್ಕೆಲ್ಲ ಚೆನ್ನಾಗೇ ಇದೆ, ಕಂಫರ್ಟಾಗಿ ಅನಿಸುತ್ತೆ ಒಂಥರ ನೋಡೋದಕ್ಕೆ, ಲುಕ್ಕೆಲ್ಲ ಪರವಾಗಿಲ್ಲ, ಆ ಥರ ಇದೆ. ಈ ಥರ ನಿಮಗೆ ಲಗೇಜೆಲ್ಲ ಇಟ್ಕೊಳ್ಳೋಕೆ ಮುಂದೆನೂ ಸ್ವಲ್ಪ ಜಾಗ ಸಿಗುತ್ತೆ. ಈ ಥರ ನಿಮಗೆ ಲೆಗ್ ಸ್ಪೇಸು ಚೆನ್ನಾಗಿ ಸಿಗುತ್ತೆ, ಒಂದು ಸಿಕ್ಸ್ ಫೀಟು ಇರುತ್ತೆ. ಮೇಲ್ಗಡೆ ಸ್ವಲ್ಪ ಟಾಪ್ ಒಂದಿದ್ದು ಆಗಬೇಕು ಒಂದಿತ್ತು. ಮತ್ತು ಇವರು ಬೆಡ್ ಲ್ಯಾಂಪು ಸಿಗುತ್ತೆ ಅಂತ ಹೇಳಿದರು, ಬಟ್ ಅದು ವರ್ಕ್ ಆಗ್ತಾ ಇಲ್ಲ ನಮಗೆ. ಈಗ ನಾವು ಬೆಂಗಳೂರಿಂದ ಹೊರಟು ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗಿರುತ್ತೆ ಮುಂದೆ ಪ್ರಯಾಣ ನಮ್ಮದು. ನಾನು ಸ್ವಲ್ಪ ಅಪ್ಪರ್ ಬರ್ತಲ್ಲಿ ಕೂತಿದ್ದೀನಿ, ನನ್ನ ಬ್ಯಾಗ್ ಇಲ್ಲೇ ಮುಂದೆಯೇ ಇದೆ, ಆರಾಮಾಗಿ ಕೂತ್ಕೊಂಡು ಹೊರಟಿದ್ದೀವಿ. ಮತ್ತು ಇಲ್ಲೇನಾಗಿದೆ, ನಮ್ಮ ತುಮಕೂರು ಬಿಡ್ತಿದ್ದಂಗೆ ವಿಜಯಾನಂದ ಅವ್ರದ್ದು ಒಂದು ಪಿಟ್ ಸ್ಟಾಪ್ ಅಲ್ಲಿ ಒಂದು ಆಲ್ಮೋಸ್ಟ್ ಒಂದು ಹೆಚ್ಚು ಕಮ್ಮಿ ಒಂದು ನೂರು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿ ಬೆಂಗಳೂರಿಂದ. ಅಷ್ಟೊತ್ತಿಗೆ ಎಲ್ಲ ಬಸ್ಸು ಹೊರಟು ಅಲ್ಲೇ ನಿಲ್ಲಿಸ್ತಾವ್ರೆ, ಎಲ್ಲೂ ನಿಲ್ಲಿಸೋದಿಲ್ಲ. ಅವರು ವಿಜಯಾನಂದ ಒಂದು ಸ್ಟ್ಯಾಂಡ್ ಥರ ಮಾಡ್ಕೊಂಡಿದ್ದಾರೆ, ಅಲ್ಲೇ ಎಲ್ಲ ಅವ್ರದ್ದು ವಿಜಯಾನಂದ ಬಸ್ಸುಗಳು ಅಲ್ಲೇ ನಿಂತ್ಕೊತವೆ. ಅಲ್ಲಿ ನಿಮಗೆಲ್ಲ ರೀತಿಯ ಕ್ಯಾಂಡಿಮೆಂಟ್ಸು ಮತ್ತು ಅಲ್ಲೂ ಅವ್ರದ್ದು ಒಂದು ರೆಸ್ಟೋರೆಂಟು ಇದೆ, ಸ್ವಲ್ಪ ಚೆನ್ನಾಗಿತ್ತು, ತಿಂದೆ ಹೋಗಲ್ಲಿ. ಅದಾದಮೇಲೆ ಇಲ್ಲಿ ಬಂದು ಸ್ವಲ್ಪ ಬೆಳಗಿನ ಜಾವ ಆಯಿತು. ಈಗ ನಾವು ಯಲ್ಲಾಪುರದ ಹತ್ರ ಹೋಗ್ತಾ ಇದ್ದೀವಿ. ಇದು ಹೆಂಗೆ ಅಂದರೆ ಹುಬ್ಳಿ ಹೋಗಿ ಹುಬ್ಳಿಯಿಂದ ಯಲ್ಲಾಪುರ ಬಂದು, ಯಲ್ಲಾಪುರದಿಂದ ಬಂದು ಯಾವುದು ಅಂಕೋಲ, ಅಂಕೋಲಾಯಿಂದ ಹಿಂಗೆ ಮತ್ತೆ ಕಾರವಾರ್ಗೆ ಹೋಗಿ ಅಲ್ಲಿಂದ ಗೋವಾಕ್ಕೆ ಹೋಗೋ ಅಂಥ ರೂಟ್ ಇದು. ಇದು ನೋಡಿ, ನಾವು ಯಲ್ಲಾಪುರ ತಲುಪಿದ್ದೀವಿ ಈಗ. ಈಗಿನ್ನು ಸ್ವಲ್ಪ ಸ್ವಲ್ಪ ಬೆಳಕು ಆಗ್ತಾ ಇದೆ, ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಸ್ವಲ್ಪ ಬೆಳಕಾದ್ಮೇಲೆ ಕಾಡೆಲ್ಲ ಇರುತ್ತೆ ಪಕ್ಕದಲ್ಲಿ, ಚೆನ್ನಾಗಿ ಕಾಣುತ್ತೆ. ಇದು ಬಂದು ಯಲ್ಲಾಪುರದ ಮೇಲೆ ಹೋಗುತ್ತೆ. ಆ್ಯಕ್ಚುಲಿ ನಾವು ಕಾರಲ್ಲೆಲ್ಲ ಹೋಗ್ಬೇಕು ಅಂದರೆ ಹುಬ್ಳಿ ಧಾರವಾಡಿಂದ ರಾಮನಗರ ಮೇಲೆ ಹಸಿ ಹೋಗ್ತೀವಿ. ಬಟ್ ಅಲ್ಲಿ ಹೆವಿ ವೆಹಿಕಲ್ಸ್ ಅಲೋ ಇಲ್ಲ ಆ ರೋಡಲ್ಲಿ, ಇನ್ನೂ ವರ್ಕ್ ಆಗ್ತಾಯಿದೆ. ಅದಕ್ಕಾಗಿ ಎಲ್ಲ ಹೆವಿ ವೆಹಿಕಲ್ಸು ಈ ರೂಟ್ ತೊಗೊತಾರೆ. ಆ್ಯಕ್ಚುಲಿ ಇದೊಂದು ನ್ಯಾಷನಲ್ ಹೈವೇ ಆಗಿರೋದ್ರಿಂದ ಸ್ವಲ್ಪ ಲಾರಿಗಳೂ ಜಾಸ್ತಿ ಬರ್ತಾ ಇರುತ್ತೆ ಈ ರೋಡಲ್ಲಿ. ಈ ನೋಡ್ರಿ, ಈ ಥರ ಎಲ್ಲ ಹೆವಿ ಟ್ರಕ್ಸ್ ಎಲ್ಲ ಬರ್ತಾ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ಹೋಗಬೇಕು. ಅಂದರೆ ಅದನ್ನು ಸ್ವಲ್ಪ ಸ್ಲೋ ಮೂವಿಂಗ್ ಟ್ರಕ್ ಇತ್ತಂದರೆ ನಿಮಗೆ ರಸ್ತೆ ಸ್ವಲ್ಪ ನಿಧಾನವಾಗಿ ಸಾಗುತ್ತೆ. ನೋಡಿ, ಆಚೆ ಈಚೆ ಎಲ್ಲ ಎಷ್ಟೊಂದು ಲಾರಿಗಳು ನಿಂತಿದ್ದಾವೆ, ಹೆವಿ ವೆಹಿಕಲ್ಸು. ಹೀಗೆ ಮುಂದೆ ಹೋಗ್ತಾ ಇದ್ದೀವಿ ಕಾಡಿನ ಮಧ್ಯದಲ್ಲಿ. ಆ್ಯಕ್ಚುಲಿ ಸ್ವಲ್ಪ ಘಾಟ್ ಸೆಕ್ಷನ್ ಬರುತ್ತೆ. ಈ ಘಾಟ್ ಸೆಕ್ಷನ್ ಆದ ತಕ್ಷಣ ನಮಗೆ ಅಂಕೋಲ ಊರು ಸಿಗುತ್ತೆ. ಅಂಕೋಲಾಗಿಂತ ಮುಂಚೆನೇ ಒಂದು ಕಡೆ ಸ್ವಲ್ಪ ಕಾಫಿ ನಿಲ್ಲಿಸಿದ್ರು. ಫಸ್ಟ್ ಅಪ್ಪು ಸ್ಟಾಪ್ ಇದು. ಇಲ್ಲಿ ಈ ಥರ ಒಂದು ನಿಲ್ಲಿಸಿದ್ರು ಈ ಹೋಟೆಲ್ಲು. ಒಳಗಡೆ ಹೋಗಿ ನಾವು ಈ ಸ್ವಲ್ಪ ಇಡ್ಲಿನೋ ಕಾಫಿನೋ ತಗೊಂಡ್ವಿ. ಬಟ್ ಕಾಸ್ಟ್ಲಿ ಅನ್ನಿಸ್ತು ಭಾಳ. ಅಂದರೆ ಇದೊಂಥರ ಆಳೂರ್ಗಿದ್ದೋನೇ ರಾಜ ಅನ್ನಂಗೆ ಇದೊಂದೇ ಹೋಟ್ಲ್ ಇರೋದ್ರಿಂದ ಭಾಳ ಕಾಸ್ಟು ಬಂತು. ಅದಾದಮೇಲೆ ಇಲ್ಲಿ ನಾವು ಮತ್ತೆ ಪ್ರಯಾಣನ ಮುಂದುವರಿಸ್ತಾ ಇದ್ದೀವಿ. ಇಲ್ಲಿ ಅಂಕೋಲ ಬಿಟ್ಟು ಸ್ವಲ್ಪ ನಾವು ಆಲ್ರೆಡಿ ಕಾರವಾರ ಕಡೆ ಹೋಗ್ತಾ ಇದ್ದೀವಿ ಈಗ. ಇಲ್ಲಿ ನೋಡಿ, ಪಕ್ಕದಲ್ಲೆಲ್ಲ ಫುಲ್ ಗ್ರೀನ್ರಿ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ನಾನು ಹೋಗ್ತಾ ಇದ್ದೀನಿ. ಮತ್ತು ಈ ಹೋಗ್ತಾ ಟೈಮ್ ಪಾಸ್ಗೆ ಏನು ಮಾಡಿದ್ದೆ, ನಾನು ಒಂದು ಪುಸ್ತಕ ತೊಗೊಂಡೋಗಿದ್ದೆ, ನಿಧಿ ಅಂತ. ನಿಧಿಲಿ ಒಂದು ಕತೆನ ಓದಿ ಮುಗಿಸ್ದೆ ಹೋಗ್ತಾ ಹೋಗ್ತಾ ದಾರಿಯಲ್ಲಿನೇ. ಇಲ್ಲಿ ಸ್ವಲ್ಪ ನಮಗೆ ಇದು ಊರು ಕಾಣಿಸ್ತಾ ಇದೆ ನೋಡಿ, ದೂರದಿಂದನೇ ಕಾರವಾರ ನಮಗೆ ಕಾಣಿಸ್ತಾ ಇದೆ. ಅದರ ಒಂದು ಆ್ಯಕ್ಚುಲಿ ಇದು ನನಗೆ ಈಗ ಕಾಣಿಸ್ತಾ ಇರೋದು ಏನಂದರೆ ಕಾರವಾರದ್ದು ನ್ಯಾವಲ್ ಬೇಸ್ ಅದು. ಆ ದೊಡ್ಡ ದೊಡ್ಡದು ಏನೇನೋ ಕಾಣಿಸ್ತಾ ಇದ್ದಿಲ್ಲ, ಅದೆಲ್ಲ ನ್ಯಾವಿದು. ಅದೇನು ವಾಚ್ ಟವರ್ ಕಟ್ತಾ ಇದ್ದಾರೆ ಅನ್ನೋ ಗೊತ್ತಿಲ್ಲ, ಭಾಳ ಎತ್ತರಕ್ಕೆ ಕಟ್ತಾ ಇದ್ದಾರೆ. ಸ್ವಲ್ಪ ಅಲ್ಲಲ್ಲೇ ಸ್ವಲ್ಪ ನನಗೆ ಸಮುದ್ರನೂ ಕಾಣಿಸ್ತು. ಇಲ್ಲಿ ನೋಡಿ, ಇದು ಕಾರವಾರ ಕ್ಕಿಂತ ಮುಂಚೆ ಸ್ವಲ್ಪ ಈ ಥರ ಹಳ್ಳಿಗಳು ಈ ಥರ ಸಿಕ್ಕಿದ್ವು. ದೂರದಲ್ಲಿ ಬೆಟ್ಟ ಎಲ್ಲ ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಭಾಳ ಚೆನ್ನಾಗಿರುತ್ತೆ ಈ ರೂಟ್ ಆ್ಯಕ್ಚುಲಿ. ನಿಮ್ಗೆ ಅದೇನು ಕೊಂಕಣ್ ರೂಟ್ ಅಂತಾರಲ್ಲ, ಕೊಂಕಣ್ ರೈಲು ಆ ಥರ ಹೇಳ್ತಾರಲ್ಲ, ಆ ಟ್ರೈನ್ ಆಗ್ಬೋದು ಮತ್ತು ಬಸ್ ಆಗ್ಬೋದು. ಇದು ನೋಡಿ ಅವ್ರದ್ದು ನ್ಯಾವಿದು ಹೆಡ್ ಆಫೀಸು, ಅಂದರೆ ಸಾರಿ ಹೆಡ್ ಆಫೀಸ್ ಅಂದರೆ ಅದು ನಾವ್ ನ್ಯಾವಿದು ಒಂದು ಜಾಗ. ಮತ್ತು ಅಲ್ಲಿ ಒಳಗಡೆ ಏನೋ ಕೆಲಸ ನಡೀತಿರ್ಬೇಕು, ಆ ವರ್ಕರ್ಸ್ದೆಲ್ಲ ಬೈಕ್ಗಳು ಸಾಕಷ್ಟು ನಿಂತಿದ್ದಾವೆ ಇಲ್ಲಿ. ಇದು ಬಂದು ಕಾರವಾರದಿಂದ ಹೋಗ್ತಾ ಇದ್ದೀವಿ. ಅಲ್ಲಿ ಕಾರವಾರ ಹತ್ರ ಎರಡು ಟನಲ್ ಪಾಸ್ ಆಗುತ್ತೆ. ಇದು ಬಂದು ಮೊದಲನೆಯ ಟನಲ್ಲು. ಇದಾದ ನಂತರ ಸಿಗೋದು ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ಎರಡನೆಯ ಟನಲ್ಲು. ಎರಡು ಬೆಟ್ಟಕ್ಕೂ ಅಂದರೆ ಎರಡು ಚಿಕ್ಕ ಚಿಕ್ಕ ಗುಡ್ಡ ಇದ್ವಲ್ಲ, ಅವಾಗ ಎರಡು ಟನಲ್ಲು ಕೊರೆದಿಟ್ಟಿದ್ದಾರೆ ನೋಡಿ. ಈಗ ಇನ್ನೊಂದು ಟನಲ್ಲೂ ಸಿಕ್ತು. ಇದು ಟನಲ್ ದಾಟ್ತಿದ್ದಂಗೆ ನಮಗೆ ಕಾರವಾರ ಸಿಟಿ ಸಿಕ್ಬಿಡುತ್ತೆ. ಕರ್ನಾಟಕ ಟನಲ್ ದಾಟಿದ ತಕ್ಷಣ ಪಕ್ಕದಲ್ಲಿ ನಿಮಗೆ ಕಾರವಾರದ್ದು ನಿಮಗೆ ಬೀಚು ಭಾಳ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ತೋರಿಸ್ತೀನಿ ಅದನ್ನು ಕೂಡ ನೋಡಿ. ಟನಲ್ ಇಲ್ಲಿ ಮುಗೀತು. ಮುಗಿದ ತಕ್ಷಣ ನಮಗಿಲ್ಲಿ ಲೆಫ್ಟಲ್ಲಿ ನೋಡಿ ನಮಗೆ ಸಮುದ್ರ ಕಾಣಿಸುತ್ತೆ.
ಇಲ್ಲಿ ಯಾರನ್ನೂ ಸ್ವಲ್ಪ ಇಳಿಸ್ಬೇಕಾಗಿತ್ತೇನೋ, ಕಾರವಾರ ಇಳಿಯೋರಿಗೆ ಇಲ್ಲೇ ಇಳಿಸ್ತಾಯಿದ್ರು. ಹಾಗೆ ಸ್ವಲ್ಪ ಹೊತ್ತು ಇಲ್ಲಿ ಬಸ್ ನಿಲ್ಲಿಸಿದ್ರು. ಅಷ್ಟೊತ್ತಿಗೆ ಸ್ವಲ್ಪ ಸರೌಂಡಿಂಗ್ಸ್ ಎಲ್ಲ ನಾನು ನೀಟಾಗಿ ಒಂಚೂರು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿಂದನೇ ಈ ಟನಲಿಂದನೇ ನಾವು ಬಂದಿದ್ದು. ಇದು ಬಂದು ಅದಕ್ಕಿಂತ ಮುಂಚೆ ಈ ಟನಲ್ ಕೊರೆಯೋಕ್ಕಿಂತ ಮುಂಚೆ ಈ ಪಕ್ಕದ ರೋಡಲ್ಲಿ ಹಸಿ ಬರ್ತಾಯಿದ್ವಿ. ಆ ರೋಡನ್ನು ಭಾಳ ಚೆನ್ನಾಗಿತ್ತು, ಸಮುದ್ರ ಭಾಳ ಚೆನ್ನಾಗಿ ಕಾಣಿಸೋದು, ಸ್ವಲ್ಪ ಸುತ್ತಾಗೋದು ಒಂಥರ. ಹಾಗಾಗಿ ಈ ಟನಲ್ ಕೊರೆದು ನಮಗೆ ಈಗ ಡೈರೆಕ್ಟು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೇ ನೋಡಿ ದೂರದಲ್ಲಿ ಕಾಣಿಸ್ತಿರುವಂಥ ಅರಬ್ಬಿ ಸಮುದ್ರ. ಮತ್ತು ಇದು ಬಂದು ನಮ್ಮ ಕಾರವಾರ ಬೀಚ್. ಇದು ಸ್ವಲ್ಪ ಲೆಂತ್ ಇದೆ, ಒಂದು ಐದಾರು ಕಿಲೋಮೀಟ್ರ್ ಬೀಚ್ ಇದೆ ಇದು. ನಮಗೆ ಮುಂದೆ ಸಿಗುತ್ತೆ ನೋಡಿ. ಇಲ್ಲಿ ನೋಡಿ, ಇದು ಬಂದು ಕಾರವಾರ ಬೀಚ್. ಇದು ಭಾಳ ಚೆನ್ನಾಗಿರುತ್ತೆ ಒಂಥರ, ಕರ್ನಾಟಕದ ಕಾಶ್ಮೀರ ಕಾರವಾರ ಅಂತಾರೆ. ಇದು ನೋಡಿ ಬೀಚಲ್ಲಿ ಒಂಥರ ವೈಟ್ ಸ್ಯಾಂಡು ಭಾಳ ಚೆನ್ನಾಗಿರುತ್ತೆ, ಒಂಥರ ಪೀಸ್ಫುಲ್ಲಾಗಿ ಚೆನ್ನಾಗಿರುವಂಥ ಒಂದು ಬೀಚ್ ಇದು. ನೋಡಿ ಅಲೆಗಳು ಹೆಂಗೆ ಬಂದು ದಡಕ್ಕೆ ಹೊಡಿತಾ ಇದ್ದಾವೆ ಬೆಳ ಬೆಳಗ್ಗೆನೆ, ಭಾಳ ಚೆನ್ನಾಗಿದೆ ಇದು ಕಾರವಾರ ಬೀಚು. ಮತ್ತು ಹಾಗೆ ಮುಂದೆ ಹೋಗ್ತಾ ತೆಂಗಿನ ಮರದ ಮರೆಯಲ್ಲಿ ಅಲ್ಲಲ್ಲಿ ಸಮುದ್ರ ಕಾಣಿಸ್ತಾ ಬರ್ತಾ ಇರುತ್ತೆ. ಇದಾದ ನಂತರ ನಮಗೆ ಇವ್ರದ್ದು ಸ್ವಲ್ಪ ಎಕ್ಸಿಬಿಷನ್ ಸೆಂಟರ್ ಇದೆ ಇಲ್ಲಿ ಕಾರವಾರದ ಮುಂದಗಡೆ. ಅಂದರೆ ನಮ್ಮ ಈ ನ್ಯಾವಲ್ ಬೇಸಿಸ್ದು ಏನೇನಿದೆ ಅದೆಲ್ಲ ಇಲ್ಲಿ ನಮಗೆ ಒಂಥರ ಎಕ್ಸಿಬಿಷನ್ ಥರ ಮಾಡ್ತಾರೆ. ಇದು ಬಂದು ಪ್ರೈವೇಟ್ದು, ಅಂದರೆ ಬೇರೆಯವರೆಲ್ಲ ಏನಾದರೂ ಇದು ಅಮ್ಯೂಸ್ಮೆಂಟ್ ಪಾರ್ಕ್ ಥರ ಇರುತ್ತಲ್ಲ, ಆ ಥರ ಏನೋ ಇನ್ಸ್ಟಾಲ್ ಮಾಡ್ತಾರೆ ಇಲ್ಲಿ ಬೀಚ್ ಹತ್ರ. ಇದಾದ ನಂತರ ನಮಗೆ ನ್ಯಾವಿ ಬೇಸಸ್ದು ಒಂದು ಮ್ಯೂಸಿಯಂ ಥರ ಮಾಡ್ಕೊಂಡಿದ್ದಾರೆ. ನಮ್ಮ ನೌಕಾಪಡೆಯ ಒಂದು ಮ್ಯೂಸಿಯಮ್ಮು ಇಲ್ಲಿದೆ. ಇಲ್ಲಿಂದ ನೋಡಿ ಕಾರವಾರಿಂದ ಈ ಥರ ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂ ಬಂದು. ಈ ಥರ ಹಿಂಗೆ ಮುಂದೆ ಸಮುದ್ರ ನೋಡ್ಕೊಂಡು ಸ್ವಲ್ಪ ದೂರ ಹೋಗ್ಬೋದು. ಇಲ್ಲಿ ನೋಡ್ರಿ ಒಂದು ಹಡಗು ನಿಲ್ತಿದೆ ನೋಡಿ. ಮತ್ತು ಅದು ಫೈಟರ್ ಜೆಟ್ಸು, ಇದ್ರದ್ದು ನಮ್ಮ ನೌಕಾಪಡೆಯ ಫೈಟರ್ ಜೆಟ್ಸು ಅದನ್ನು ನಿಲ್ಲಿಸಿದ್ದಾರೆ ಇಲ್ಲಿ. ಇಲ್ಲಿಂದ ನಮಗೆ ಇದು ಕಾರವಾರ ಮ್ಯೂಸಿಯಂ ಅಂತಿದು. ಮತ್ತು ಇದಾದ ನಂತರನೇ ನಮಗೆ ಒಂದು ನದಿ ಸಿಗುತ್ತೆ, ಅದು ಯಾವುದೂ ಅಲ್ಲ, ಕಾಳಿ ನದಿ. ಕಾಳಿ ನದಿ ಬಂದು ನಮ್ಮ ನೋಡಿ ಇದೆ ಕಾಳಿ ನದಿ ಬಂದು ನಮ್ಮ ಅರಬ್ಬಿ ಸಮುದ್ರನ ಸೇರ್ತಾ ಇರುವಂಥ ಒಂದು ಜಾಗ. ಅಂದರೆ ನಿಮಗೆಲ್ಲ ಗೊತ್ತಿದ್ದಂಗೆ ಈ ಸಮುದ್ರಕ್ಕೆ ಸೇರ್ಬೇಕಾದ್ರೆ ನದಿಗಳು ಭಾಳ ವಿಸ್ತಾರವಾಗಿ ಹರಿತವೆ. ನೋಡಿ ಇಲ್ಲೂ ಅಷ್ಟೇ ಭಾಳ ವಿಸ್ತಾರವಾಗಿ ನದಿ ಹರಿತಾ ಇದೆ. ಅಂದರೆ ಹರಿದಿಲ್ಲ, ಆಲ್ಮೋಸ್ಟ್ ಬಂದ್ಬಿಟ್ಟು ಇಲ್ಲಿ ಸಮುದ್ರಕ್ಕೆ ಮರ್ಜ್ ಆಗಿಬಿಟ್ಟು ಆ ಫ್ಲೋ ನಿಂತೋಗಿದೆ. ಇದು ಬಂದು ನಮ್ಮ ಕಾಳಿ ನದಿ ಅರಬ್ಬಿ ಸಮುದ್ರನ ಸೇರ್ತಿರುವಂಥ ಒಂದು ಜಾಗ ಇದು. ಅಂದರೆ ಮಾತ್ರ ಈ ರೂಟ್ ಮಾತ್ರ ಭಾಳ ಚೆನ್ನಾಗಿರುತ್ತೆ ನೋಡ್ಕೊಂಡು ಹೋಗೋದಕ್ಕೆ. ಬಟ್ ಡ್ರೈವ್ ಮಾಡೋಕ್ಕೆ ಯಾರಾನ ಒಬ್ರು ಇರಬೇಕು, ಇಲ್ಲ ಈ ಥರ ಬಸ್ಸಲ್ಲಿ ಬರಬೇಕು. ಆರಾಮಾಗಿ ಕುತ್ಕೊಂಡು ಪಕ್ಕದಲ್ಲಿ ನೋಡ್ಕೊಂಡು ಕುತ್ಕೋಬೇಕು. ಡ್ರೈವ್ ಮಾಡ್ಕೊಂಡು ಹೋದರೆ ಸ್ವಲ್ಪ ಆವಾಗವಾಗ ನೋಡ್ಕೊಂಡು ಬರಬೇಕಾಗುತ್ತೆ.
ಯಾಕಂದರೆ ಜೋಪಾನವಾಗಿ ನಾವು ಡ್ರೈವ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಕಾರವಾರ ಬಿಟ್ಟು ಒಂದು ಸ್ವಲ್ಪ ದೂರ ಬರ್ತಿದ್ದಂಗೆ ನಮಗೆ ಗೋವಾ ಸ್ಟೇಟು ಸಿಕ್ತು. Welcome to Goa. ಇದೇ ಬಂದು ಗೋವಾದ್ದು ಚೆಕ್ ಪೋಸ್ಟ್ ನೋಡಿರಿ. ಇಲ್ಲಿ ಬಂದು ಎಲ್ಲ ಇಲ್ಲಿ ಸ್ವಲ್ಪ ಗಾಡಿಗಳೆಲ್ಲ ನಿಲ್ಲಿಸಿ ಅವ್ರದ್ದೇನೇನಿದೆ ಆರ್ ಟಿ ಒ ಕಸ್ಟಮ್ಸ್ ಏನೇನಿದೆ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಮುಂದೆ ಹೋಗಬೇಕಾಗುತ್ತೆ. ಇಲ್ಲಿಂದ ನಮಗೆ ಗೋವಾ ಶುರುವಾಯಿತು ನೋಡಿರಿ. ಈ ಥರ ನಾವು ಬಂದು ಗೋವಾ ಅಂತೂ ಇಂತೂ ತಲುಪಿವಿ. ಅಂದರೆ ಮಡ್ಗಾವ್ ಹೋಗೋಕ್ಕಿನ್ನ ಸ್ವಲ್ಪ ಹೊತ್ತು ಬೇಕಾಗುತ್ತೆ, ಒಂದು ಟೂ ಅವರ್ಸ್ ಆದರೂ ಬೇಕಾಗುತ್ತೆ. ನಾನು ಹೇಳ್ತಾ ಇರೋದು ಮಡ್ಗಾವಲ್ಲಿ. ಇಲ್ಲಿಂದ ಮಡ್ ಪಂಜಿಮ್ ಬಂದು ಎಂಬತ್ನಾಲ್ಕಿದೆ. ಇನ್ನೇನು ಮಡ್ಗಾವು ಬರ್ತಾಯಿದೆ. ಇದು ಬಂದು ನಮ್ಮ ಗೋವಾದ ರಾಜ್ಯಕ್ಕೆ ನಾವು ಆಲ್ರೆಡಿ ಅಧಿಕೃತವಾಗಿ ಎಂಟ್ರಿ ತೊಗೊಂಡಿದ್ವಿ. ಅಲ್ಲಿಂದನೂ ಒಂದು ಯಾವುದೋ ಒಂದು ಚಿಕ್ಕದೊಂದು ಸಮುದ್ರ ನದಿ ಸೇರ್ತಿರೋದೊಂದು ಕಾಣಿಸ್ತಾ ಇದೆ. ಇದು ಬಂದು ಗೋವನ್ ರೋಡ್ಸ್. ಆ್ಯಕ್ಚುಲಿ ಗೋವಾ ಭಾಳ ಚಿಕ್ಕ ಸ್ಟೇಟ್ ಆದರೂ ಕೂಡ ಭಾಳ ಚೆನ್ನಾಗಿರೋ ರೋಡ್ ಮೇಂಟೈನ್ ಮಾಡಿದ್ದಾರೆ. ಮತ್ತು ಇನ್ನೊಂದು ವಿಚಾರ ಏನಂದರೆ, ಎಲ್ಲೂ ಟೋಲ್ ಕಲೆಕ್ಟ್ ಮಾಡೋದಿಲ್ಲ. ಅಷ್ಟು ಕಮ್ಮಿ ರೆವಿನ್ಯೂ ಇದ್ದರೂ ಸ್ಟೇಟು ಎಲ್ಲೂ ಟೋಲ್ ಕಲೆಕ್ಟ್ ಮಾಡೋದಿಲ್ಲ. ನಾನು ನೋಡ್ದಂಗೆ ಆಲ್ಮೋಸ್ಟ್ ಈ ಹೈವೇಲೂ ಎಲ್ಲೂ ಕಲೆಕ್ಟ್ ಮಾಡ್ತಿಲ್ಲ, ಇಂಟರ್ನಲ್ ರೋಡ್ಸಲ್ಲೂ ಎಲ್ಲೂ ಕಲೆಕ್ಟ್ ಮಾಡ್ತಿಲ್ಲ. ನಮ್ಮ ಏನೇನೋ ದೊಡ್ಡ ಸ್ಟೇಟ್ ಅಂತ ಹೇಳ್ಕೊಂಡು ನಾವೇನೇ ಹೆಜ್ಜೆಜ್ಜೆಗೂ ಟೋಲ್ ಕಟ್ಕೊಂಡು ಓಡಾಡ್ತಿದ್ದೀವಿ. ಪಾಪ ಅವರಷ್ಟು ಚಿಕ್ಕ ರಾಜ್ಯ, ಅವ್ರ ಕಡೆ ಅಷ್ಟು ಕಮರ್ಷಿಯಲ್ ಆ್ಯಕ್ಟಿವಿಟಿ ಇಲ್ಲ ಅಂದರೂ ಕೂಡ ಟೋಲ್ ಕಲೆಕ್ಟ್ ಮಾಡ್ತಾಯಿಲ್ಲ. ಇದು ಒಂದು ನಾವು ಯಾವುದೋ ಒಂದು ನದಿ ದಾಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇದು ಬಂದು ಆಲ್ರೆಡಿ ನಾವು ಈಗ ಗೋವಾನ ಸೇರಿದ್ದೀವಿ. ಈ ಘಾಟ್ ಹತ್ತಿ ಇಳಿತಿದ್ದಂಗೆ ನಮಗೆ ಮಡ್ಗಾವು ಸ್ಟಾರ್ಟ್ ಆಗೋಗ್ಬಿಡುತ್ತೆ, ಸಿಟಿ ಸಿಕ್ಕೋಗುತ್ತೆ ಒಂದು ಸ್ವಲ್ಪ ದೂರಿಗೆ. ಎಲ್ಲರೂ ಒಂದು ಸತಿ ಟ್ರೈ ಮಾಡಿ ಬಸ್ ರೂಟಲ್ಲಿ ಬಂದರೆ ಈ ಥರ ಬರ್ಬೋದಾಗುತ್ತೆ ನೀವು. ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಸೀಸನ್ ಆ ಥರ ಇದೆ. ಎರಡು ಸಾವಿರ ರೂಪಾಯಿ ಒಂದು ಟಿಕೆಟ್ ಈಗ, ಯಾಕಂದರೆ ಡಿಸೆಂಬರ್ ಆಗಿರೋದ್ರಿಂದ ಅಷ್ಟು ನೀವು ದುಡ್ಡು ಕೊಡಲೇಬೇಕಾಗುತ್ತೆ. Thank you for watching.